ಇಂದಿನ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆ ಮೇಲೆ ವೀಕ್ಷಕರ ನಿರೀಕ್ಷೆ ಹೆಚ್ಚಿದೆ. ಈ ವಾರ ಹಲವು ನಿಯಮಗಳನ್ನು ಹಲವರು ಉಲ್ಲಂಘಿಸಿದ್ದಾರೆ. ಗಿಲ್ಲಿ ನಟನ ಮೇಲೆ ಕೈ ಮಾಡಿ ರಿಷಾ ಮೂಲ ನಿಯಮ ಮುರಿದಿದ್ದಾರೆ. ಕಿಚ್ಚ ಸುದೀಪ್ ನಿರ್ಣಯದ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಕಳೆದ ವೀಕೆಂಡ್ನಲ್ಲೇ ಎಲ್ಲಾ ಸ್ಪರ್ಧಿಗಳನ್ನ ಕಿಚ್ಚ ಸುದೀಪ್ ನಾಮಿನೇಟ್ ಮಾಡಿದ್ದರು. ಜೊತೆಗೆ ಈ ವಾರ ಯಾವುದೇ ಟಾಸ್ಕ್ ಇರೋದಿಲ್ಲ, ನಿಮ್ಮ ವ್ಯಕ್ತಿತ್ವಗಳನ್ನು ತೋರಿಸೋಕೆ ಇದು ಒಳ್ಳೆಯ ಅವಕಾಶ ಎಂದು ಕಿಚ್ಚ ಸುದೀಪ್ ಹೇಳಿದ್ದರು. ಆದರೆ ವ್ಯಕ್ತಿತ್ವದ ವಾರದಲ್ಲೇ ನಡೆಯಬಾರದು ನಡೆದಿದೆ. ಹೀಗಾಗಿ ಯಾರ್ಯಾರ ವ್ಯಕ್ತಿತ್ವಗಳನ್ನ ಕಿಚ್ಚ ಸುದೀಪ್ ಎತ್ತಿ ಹಿಡಿಯುತ್ತಾರೆ, ಯಾರ್ಯಾರಿಗೆ ಕಿವಿ ಹಿಂಡುತ್ತಾರೆ, ಇಂದಿನ ಪಂಚಾಯಿತಿಯಲ್ಲಿ ನ್ಯಾಯ ಸಿಗುತ್ತಾ ಅನ್ನೋದೇ ವೀಕ್ಷಕರ ಪ್ರಶ್ನೆಯಾಗಿದೆ. ಈ ವಾರದ ಆರಂಭದಲ್ಲೇ ಗಿಲ್ಲಿ ನಟನ ಮೇಲೆ ರಿಷಾ ಗೌಡ ಕೈ ಮಾಡಿದರು. ಹೊಡೆದಿದ್ದಲ್ಲದೆ ಎರಡು ಬಾರಿ ಗಿಲ್ಲಿ ನಟನನ್ನ ರಿಷಾ ನೂಕಿದರು. ಇದು ಬಿಗ್ ಬಾಸ್ ಮನೆಯ ಮೂಲ ನಿಯಮ ಉಲ್ಲಂಘನೆ. ಈ ಬಗ್ಗೆ ಕಿಚ್ಚ ಸುದೀಪ್ ಇಂದು ಮಾತಾಡಲೇಬೇಕು ಎಂಬುದು ವೀಕ್ಷಕರ ಆಗ್ರಹ. ಕಳೆದ ವಾರ ಧ್ರುವಂತ್ ಜೈಲಿನಲ್ಲಿರುವಾಗ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡಲಾಗಿತ್ತು. ಜಾಹ್ನವಿ ಹಾಗೂ ಕಾವ್ಯ ಚೇಂಜಿಂಗ್ ರೂಂನಲ್ಲಿ ಪಿಸುಧ್ವನಿಯಲ್ಲಿ ಮಾತಾಡಿದ್ದರು. ಇವೆಲ್ಲದರ ಬಗ್ಗೆಯೂ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಳ್ತಾರಾ? ಕಾಕ್ರೋಚ್ ಸುಧಿ ಅಶ್ವಿನಿ ಗೌಡ ಗ್ಯಾಂಗ್ ಕಳಪೆ ಬಗ್ಗೆ ಚರ್ಚೆ ಮಾಡುತ್ತಿದ್ದರು. ಪ್ಲಾನ್ ಮಾಡಿಯೇ ಕಳಪೆ ಪಟ್ಟವನ್ನ ಗಿಲ್ಲಿ ನಟನಿಗೆ ಕೊಟ್ಟರು. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಉತ್ತಮ ಕಳಪೆ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡುವಂತಿಲ್ಲ. ಈ ಬಗ್ಗೆ ಸಹ ಕಿಚ್ಚ ಸುದೀಪ್ ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ಳಬೇಕು ಅಂತಿದ್ದಾರೆ ವೀಕ್ಷಕರು. ಇದು ವ್ಯಕ್ತಿತ್ವದ ವಾರ ಅನ್ನೋದಕ್ಕೆ ಇಂದಿನ ಪಂಚಾಯಿತಿಯಲ್ಲಿ ವ್ಯಾಲಿಡ್ ರೀಸನ್ ಕೊಡಲೇಬೇಕು. ಗಿಲ್ಲಿಗೆ ರಿಷಾ ಹೊಡೆದಿದ್ದನ್ನ ಚರ್ಚೆ ಮಾಡಲೇಬೇಕು. ಬಾತ್ರೂಮ್ ಕ್ಲೀನ್ ಮಾಡೋಕೆ ರಿಷಾ ರೆಡಿ ಇರಲಿಲ್ಲ. ಕಳಪೆ ಬಗ್ಗೆ ಓಪನ್ ಆಗಿ ಡಿಸ್ಕಸ್ ಮಾಡಿ ಪ್ಲಾನ್ ಮಾಡಿ ಗಿಲ್ಲಿನ ಜೈಲಿಗೆ ಹಾಕಿಸಿದರು. ಫನ್ ಟಾಸ್ಕ್ನಲ್ಲಿ ಗಿಲ್ಲಿ ಫನ್ ಮಾಡಿರಬಹುದು. ಆದರೆ ಅದಕ್ಕೆ ಕಾರಣ ಏನು ಎಂಬುದು ಚರ್ಚೆ ಆಗಬೇಕು ಅನ್ನೋದು ವೀಕ್ಷಕರ ಅಭಿಪ್ರಾಯ.